ನಮಸ್ಕಾರ ಸ್ನೇಹಿತರೆ, AP3 ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಜಗತ್ತಿನಲ್ಲಿ ನೂರಾರು ಹಾವುಗಳು ಕಂಡುಬರುತ್ತವೆ. ಇವುಗಳಲ್ಲಿ ಕೆಲವು ಹಾವುಗಳು ವಿಷಕಾರಿ ಮತ್ತು ಕೆಲವು ಹಾವುಗಳು ವಿಷಕಾರಿಯಲ್ಲ. ವಿಷಪೂರಿತವಾದ ಹಾವುಗಳು ಕಚ್ಚಿದ ನಂತರ ಸರಿಯಾದ ಚಿಕಿತ್ಸೆ ಪಡೆಯದಿದ್ದರೆ ವ್ಯಕ್ತಿ ಸಾಯುವ ಸಾಧ್ಯತೆ ಹೆಚ್ಚು. ಆದರೆ ಹಾವುಗಳಿಗೆ ಎರಡು ನಾಲಿಗೆ ಅಂತಾರೆ, ಇದು ಹೌದು ಕೂಡ. ಸಾಮಾನ್ಯವಾಗಿ ಹಾವುಗಳ ನಾಲಿಗೆ ಎರಡು ಭಾಗಗಳಾಗಿರುತ್ತದೆ. ಇದು ಯಾಕೆ ಅನ್ನೋದು ತಿಳಿಯೋಣ. ವಿಜ್ಞಾನದಲ್ಲಿ ಹಾವಿನ ನಾಲಿಗೆಯನ್ನು ಎರಡು ಭಾಗಗಳನ್ನಾಗಿ ವಿಂಗಡಿಸಲಾಗಿದೆ. ಆದರೆ ವಿಜ್ಞಾನದ ಹೊರತಾಗಿ ಅದರ ಬಗ್ಗೆ ಪುರಾಣ ಕಥೆಯೂ ಇದೆ. ಇದರ ಹಿಂದಿನ ಕಥೆಯನ್ನು ವೇದವ್ಯಾಸರು ಬರೆದ ಮಹಾಭಾರತದಲ್ಲಿ ಉಲ್ಲೇಖವಾಗಿದೆ. ಕಥೆಯ ಪ್ರಕಾರ ಕಶ್ಯಪ ಮಹರ್ಷಿ 13 ಹೆಂಡತಿಯರನ್ನು ಹೊಂದಿದ್ದರು. ಈ 13 ಮಂದಿಯಲ್ಲಿ ಒಬ್ಬ ಪತ್ನಿಯ ಹೆಸರು ಕದ್ರು ಮತ್ತು ಇನ್ನೊಬ್ಬಳ ಹೆಸರು ವಿನೀತಾ. ಕದ್ರು ತಾನು ಎಲ್ಲ ಹಾವುಗಳಿಗೆ ಜನ್ಮ ನೀಡಿದಳು ಎಂದು ನಂಬಲಾಗಿದೆ. ಇವರೆಲ್ಲರೂ ಕದ್ರು ಮತ್ತು ಮಹರ್ಷಿ ಕಶ್ಯಪ ಅವರ ಪುತ್ರರು ಮತ್ತು ಪುತ್ರಿಯರು. ಆದರೆ ಇನ್ನೊಬ್ಬಳು ಪತ್ನಿ ವಿನೀತಾ ಮಹರ್ಷಿ ಕಶ್ಯಪ ಅವರಿಂದ ಗರುಡನನ್ನು ಮಗನಾಗಿ ಪಡೆದಳು. ಕಥೆಯ ಪ್ರಕಾರ ಒಮ್ಮೆ ಕದ್ರು ಮತ್ತು ವಿನೀತಾ ಕಾಡಿನಲ್ಲಿ ಬಿಳಿ ಕುದುರೆಯನ್ನು ನೋಡಿದರು. ಆ ಕುದುರೆ ಇಬ್ಬರನ್ನು ಮೋಡಿ ಮಾಡಿತ್ತು. ಈ ವಿಚಾರವಾಗಿ ಇಬ್ಬರ ನಡುವೆ ವಾಗ್ವಾದ ನಡೆಯುತ್ತದೆ. ಕುದುರೆಯ ಬಾಲ ಬಿಳಿಯೋ ಕಪ್ಪೋ ಎಂಬ ವಿಚಾರಕ್ಕೆ ಮಾತ್ರ ಅಷ್ಟೇ ಚರ್ಚೆಯಾಗಿತ್ತು. ಕುದುರೆಯ ಬಾಲ ಕಪ್ಪು ಎಂದು ಕದ್ರು ಹೇಳಿದರೆ, ಕುದುರೆಯ ಬಾಲ ಬಿಳಿ ಎಂದು ವಿನೀತಾ ಹೇಳುತ್ತಾಳೆ. ಸೋತವರು ಜೀವನ ಪರ್ಯಂತ ಗುಲಾಮನಾಗಿ ಉಳಿಯುತ್ತಾರೆ ಎಂಬ ಬಗ್ಗೆ ಪಣವು ನಡೆಯಿತು. ಇದರ ನಂತರ ಕದ್ರು ತನ್ನ ಮಕ್ಕಳಿಗೆ ತಮ್ಮ ರೂಪವನ್ನು ಕುಗ್ಗಿಸಲು ಮತ್ತು ಕುದುರೆಯ ಬಾಲವನ್ನು ಸುತ್ತುವಂತೆ ಆದೇಶಿಸುತ್ತಾಳೆ. ಯಾಕೆಂದರೆ ಹಾಗೆ ಮಾಡಿದಾಗ ದೂರದಿಂದ ಕುದುರೆಯ ಬಾಲವು ಬಿಳಿಯ ಬದಲು ಕಪ್ಪು ಎಂದು ಕಂಡುಬರುತ್ತದೆ. ಆದರೆ ಕದ್ರುವಿನ ಮಕ್ಕಳು ಈ ಕೆಲಸವನ್ನು ಮಾಡಲು ನಿರಾಕರಿಸಿದರು. ಇದರಿಂದ ಸಿಟ್ಟಿಗೆದ್ದ ಕದ್ರು ತಾಯಿಯ ಮಾತನ್ನು ಪಾಲಿಸದ ತನ್ನ ಮಕ್ಕಳನ್ನು ಸುಟ್ಟು ಬೂದಿಯಾಗುವಂತೆ ಶಪಿಸುತ್ತಾಳೆ. ಆಗ ಭಯದಿಂದ ಮಕ್ಕಳು ಕುದುರೆಯ ಬಾಲಕ್ಕೆ ಅಂಟಿಕೊಳ್ಳಲು ಸಿದ್ಧರಾದರು. ಕಥೆಯ ಪ್ರಕಾರ ವಿನೀತಾ ಸವಾಲಿನಲ್ಲಿ ಸೋತಿದ್ದಳು ಮತ್ತು ನಿಗದಿತ ಷರತ್ತಿನ ಪ್ರಕಾರ ಅವಳು ಸೇವಕಿಯಾಗಲು ಒಪ್ಪಿಕೊಂಡಳು. ಆದರೆ ವಿನೀತನ ಮಗ ಗರುಡನಿಗೆ ಈ ವಿಷಯ ತಿಳಿದಾಗ ಅವನು ತನ್ನ ಹಾವಿನ ಸಹೋದರರ ಬಳಿಗೆ ಹೋಗಿ, ತನ್ನ ತಾಯಿಯನ್ನು ಸೇವಕಿಯಿಂದ ಬಿಡಿಸಲು ವಿನಂತಿಸಿದನು. ಆದರೆ ಆತನ ಸೋದರರು ಆತನ ತಾಯಿಯ ಬಿಡುಗಡೆಗೆ ಷರತ್ತು ಹಾಕಿದರು. ಅದೇನೆಂದರೆ, ಅಮೃತದ ಮಡಿಕೆಯನ್ನು ಸ್ವರ್ಗದಿಂದ ತಂದರೆ ನಿನ್ನ ತಾಯಿ ನಮ್ಮ ದಾಸ್ಯದಿಂದ ಬಿಡುಗಡೆ ಹೊಂದುತ್ತಾಳೆ ಎಂದು ಗರುಡನಿಗೆ ಹೇಳಿದರು. ಇದಕ್ಕೊಪ್ಪಿದ ಗರುಡನು ಸ್ವರ್ಗಕ್ಕೆ ತೆರಳಿ ಅಮೃತದ ಪಾತ್ರೆಯನ್ನು ಭೂಮಿಗೆ ತಂದು ಇಡುತ್ತಾನೆ. ತನ್ನ ಸಹೋದರರ ಮುಂದೆಯೇ ಅಮೃತವನ್ನು ಇರಿಸುತ್ತಾನೆ. ಆದರೆ ಅವನ ಸಹೋದರರು, ಅಂದರೆ ಹಾವುಗಳು, ಅಮೃತವನ್ನು ಸೇವಿಸುವ ಮೊದಲು ಸ್ನಾನ ಮಾಡಲು ತೆರಳುತ್ತಾರೆ. ಅದಾಗಲೇ ಸ್ವರ್ಗದಿಂದ ಅಮೃತವನ್ನು ಗರುಡ ಹೊತ್ತೊಯ್ದಿರುವ ವಿಚಾರ ತಿಳಿದ ಇಂದ್ರನು ಅಮೃತವನ್ನು ಬೆನ್ನಟ್ಟಿ ಭೂಮಿಗೆ ಬರುತ್ತಾನೆ. ಕೂಡಲೇ ಇಂದ್ರನು ಅಮೃತದ ಮಡಿಕೆಯನ್ನು ಎತ್ತಿಕೊಂಡು ಸ್ವರ್ಗಕ್ಕೆ ಮರಳುತ್ತಾನೆ. ಅತ್ತ ಎಲ್ಲ ಹಾವುಗಳು ಹೊಂಡದಲ್ಲಿ ಸ್ನಾನ ಮುಗಿಸಿ ಹಿಂದಿರುಗಿದಾಗ ಅಲ್ಲಿ ಅಮೃತದ ಕಳಸ ಕಾಣಲಿಲ್ಲ. ಆದರೆ ಅಮೃತವನ್ನು ಇರಿಸಿದ ಜಾಗದಲ್ಲಿ ಕೆಲವು ಮಕರಂದದ ಹನಿಗಳು ಬಿದ್ದಿರಬೇಕು ಎಂದು ಭಾವಿಸಿ ಆ ಜಾಗವನ್ನು ನೆಕ್ಕಲು ಪ್ರಾರಂಭಿಸುತ್ತಾರೆ. ಇದರಿಂದಾಗಿ ಅವರ ನಾಲಿಗೆ ಎರಡು ಭಾಗಗಳಾಗಿ ಕತ್ತರಿಸಲ್ಪಡುತ್ತದೆ. ಇದು ಹಾವುಗಳ ನಾಲಿಗೆ ಎರಡು ಭಾಗಗಳಾಗಿರುವ ಹಿಂದಿರುವ ಪೌರಾಣಿಕ ಕತೆ. ಇದೊಂದು ಕತೆ ಮಾತ್ರವಾಗಿದೆ, ಆದರೆ ವೈಜ್ಞಾನಿಕ ಕಾರಣ ಬೇರೆಯೇ ಇದೆ. ಅನೇಕ ಜೀವಶಾಸ್ತ್ರ ತಜ್ಞರು ಹೇಳುವ ಪ್ರಕಾರ ಹಾವುಗಳು ತಮ್ಮ ನಾಲಿಗೆಯ ಒಂದು ಭಾಗಗಳಲ್ಲಿ ವಾಸನೆಯನ್ನು ಸಂಗ್ರಹಿಸುತ್ತವೆ ಮತ್ತು ಇನ್ನೊಂದು ಭಾಗವನ್ನು ಆಹಾರವನ್ನು ಕೆಳಗೆ ತಳ್ಳಲು ಬಳಸುತ್ತವೆ ಎಂದು ಹೇಳುತ್ತಾರೆ. ಇದರಿಂದಲೇ ಹಾವುಗಳನ್ನು ಇತರ ಜೀವಿಗಳಿಗಿಂತ ಭಿನ್ನ ಎಂದು ಗುರುತಿಸಲಾಗಿದೆ. ಒಟ್ಟಿನಲ್ಲಿ ಭಾರತದಂತಹ ದೇಶದಲ್ಲಿ ಜನರು ವೈಜ್ಞಾನಿಕ ಕಾರಣಗಳಿಗಿಂತಲೂ ಪೌರಾಣಿಕ ಕಾರಣಗಳ ಕಥೆಗಳಿಗೆ ಹೆಚ್ಚು ಮೌಲ್ಯ ನೀಡುತ್ತಾರೆ ಅನ್ನೋದು ಗೊತ್ತಿರುವ ಸಂಗತಿ. ಆದರೆ ನಾವು ವೈಜ್ಞಾನಿಕವಾದ ತರ್ಕಗಳಿಗೆ ಹೆಚ್ಚು ಮಹತ್ವ ನೀಡುವುದು ನಮ್ಮ ಅರಿವಿಗೂ ಒಳ್ಳೆಯದು.